Hi Shankar.
Hi, ನಾನು ಪದ್ಮನಾಭ ನಗರ, ಬೆಂಗಳೂರಿಂದ. ನನ್ನ ಬಿಸ್ನೆಸ್ ಬಂದು UPS batteries distributor. ನಾನು 15 ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ. BTAಗೆ ಸೇರಿ ನಾನು ಆಗಸ್ಟ್ ಬ್ಯಾಚಲ್ಲಿ BTAಗೆ ಸೇರಿದ್ದು. ಸೆಕೆಂಡ್ ಟೈಮ್ ನಾನು Power of Silence ಅಟೆಂಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಂದರೆ ತುಂಬ ಕಲ್ತಿದ್ದೀನಿ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದೀನಿ. ನನ್ನ ಬಿಸ್ನೆಸ್ಸಲ್ಲಿ ಯಾವುದೇ ಥರ ನಂಬರ್ಸು ಏನು ನನಗೆ ಗೊತ್ತಾಗ್ತಿರಲ್ಲ. BTAಗೆ ಬಂದ ಮೇಲೆ ತುಂಬ ಚೆನ್ನಾಗಿ ನನ್ನ ಸಿಸ್ಟಮೆಟಿಕ್ ಮಾಡಿದ್ದೀನಿ ಕಂಪನಿನ. ನಂದು ಆಲ್ಮೋಸ್ಟ್ ಈ ಇಯರ್ ನಾನು ಒಂದು 20 CR ನಾನು CR turn over ಇದೆ. ತುಂಬ ಚೆನ್ನಾಗಿ ನಾನು ಅಚೀವ್ ಮಾಡ್ತಾ ಇದ್ದೀನಿ.
Excellent morning. ನಾನು ಸುನೀತಾ ಶೆಟ್ಟಿ ಅಂತ. ಈಗ ದಾವಣಗೆರೆಯಿಂದ ಬಂದಿದ್ದೀನಿ. ನೇಟಿವ್ ನಂದು ಉಡುಪಿ. ಪವರ್ ಸೈಲೆನ್ಸ್ಗೆ ಹಿಂದೆ ಒಂದು ಸಲ ಬಂದಿದ್ದೆ ನನ್ನ ಆಗಸ್ಟ್ ಬ್ಯಾಚ್ ನಮ್ಮದು. ತುಂಬ ಅದು ಪಾಸಿಟಿವ್ ಎಷ್ಟು ಎನರ್ಜಿ ಕ್ರಿಯೇಟ್ ಆಗಿದೆ ಅಂದರೆ, ನಂದು ಇದ್ದಿದ್ದು ಬರೀ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದಿದ್ದು ಕೆಮಿಕಲ್ದು. ಇಲ್ಲಿ ಬಂದಾಗ ನನಗೆ ಕ್ವಶನ್ಸ್ ಇತ್ತು, ನಾನು ಇಕೋ ಫ್ರೆಂಡ್ಲಿ ಕಲಿಬೇಕು ಕಲಿಬೇಕು ಅಂದ್ಕೊಂಡಿದ್ದಿದ್ದು. ಬಟ್ ಅದನ್ನು ಕಲಿತು ಆಯ್ತು. ಈಗ ನೆಕ್ಸ್ಟ್ ಈ ಇಯರಲ್ಲಿ ಇಕೋ ಫ್ರೆಂಡ್ಲಿದು ಕ್ಲೀನಿಂಗ್ ಪ್ರಾಡಕ್ಟ್ಸ್ ಇದಾಗ್ತಿದೆ, ಲಾಂಚ್ ಆಗ್ತಿದೆ. ಸೊ ಆ ಥರದ್ದು ಅಂದರೆ ಇಲ್ಲಿ BTA join ಆದಮೇಲೆ ನಾನು ಮೇಯ್ನ್ ಕಲ್ತಿರೋದು ಟೈಮ್ ಮ್ಯಾನೇಜ್ಮೆಂಟು. ಒಂದೇ ಬಿಸ್ನೆಸ್ಸಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಿರ್ತೀವಿ, ನಮ್ದು ಫ್ಯಾಮಿಲಿ ಅಷ್ಟೇ ಇರುತ್ತಲ್ಲ. ಬಟ್ ಇನ್ನೊಂದು ಬಿಸ್ನೆಸ್ಗೆ ಹೆಂಗೆ ಡೈವರ್ಟ್ ಆದಾಗ ಆ ಟೈಮನ್ನು ಹೆಂಗೆ ಇದು ಮಾಡ್ಕೊಳ್ಳೋದು, ಪ್ರತಿಯೊಂದಕ್ಕೂ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕಲಿತು ಈಗ ಎರಡೆರಡು BTAದು ಕ್ಲಾಸಸ್ ಅಟೆಂಡ್ ಮಾಡ್ತಿದ್ದೀನಿ, ಎನ್ಸೈಮ್ಸ್ದು ರಿಲೇಟೆಡ್ ಪ್ರಾಡಕ್ಟ್ಸ್ದು ಕಲಿತಿದ್ದೀನಿ, ಅದ್ರ ಜೊತೆ ಆಯುರ್ವೇದಿಕ್ ಕಾಸ್ಮೆಟಿಕ್ ಕಲಿತೀನಿ. ಇನ್ನೂ ನನ್ನ ಹತ್ರ ಭಾಳಷ್ಟು ಟೈಮ್ ಉಳ್ಕೊಂಡಿದೆ ಅಂತ ಫೀಲ್ ಆಗುತ್ತೆ. ಅದಂತೂ ಬರೀ ಬಿಸ್ನೆಸ್ ಅಷ್ಟು ಡೆವಲಪ್ಮೆಂಟ್ ಆಗೋದಲ್ಲ, ಅದ್ರ ಜೊತೆ ಜೊತೆ ನಮ್ದು ಹೆಲ್ತ್ ಹೆಂಗೆ ನೋಡ್ಕೊಳ್ಳೋದು, ಫ್ಯಾಮಿಲಿ ಜೊತೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡೋದು, ಮಲ್ಟಿಪಲ್ ಬಿಸ್ನೆಸ್ ಕಡೆ ಹೆಂಗೆ ಕಾನ್ಸಂಟ್ರೇಟ್ ಮಾಡೋದು, ಪ್ರತಿಯೊಂದು ಒಂಥರ ದೊಡ್ಡ ಸಮುದ್ರ, ಆಳಕ್ಕೆ ಹೋದಷ್ಟು ಇನ್ನೂ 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 ಸಿಗುತ್ತೆ. ತುಂಬ ಕಲಿಬೇಕು ಅನ್ನೋ ಕ್ರೇವಿಂಗ್ ಇರುತ್ತಲ್ಲ, ಅದಕ್ಕೆ ಮಾತ್ರ ಇದು ಬೆಸ್ಟ್ BTA ಅನ್ನೋದು. ಎಷ್ಟು ಕಲಿಬೇಕು ಅಷ್ಟು ಕಲ್ಸ್ಕೊಂತ ಹೋಗ್ತಾರೆ. ನಾವು ಅದನ್ನ ಕೇಳ್ಕೊಂತ ಫ್ರೀ ಇದ್ದ ಟೈಮಲ್ಲಿ ಎಲ್ಲೋ ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ತೀವಿ, ಆ ಟೈಮಲ್ಲಿ ಕೇಳಿಸ್ಕೊಳ್ರಿ. ಮನೇಲಿ ಸುಮ್ಮ ಅಡ್ಡಾಡ್ತಿರ್ತೀವಿ, ಆ ಟೈಮಲ್ಲಿ ಕೇಳಿಸ್ಕೊಂಡು. ನಂದಂತೂ ಅದೇ ಆಗ್ಬಿಟ್ಟಿದೆ, ಸ್ಲೋಗನ್ ಇದ್ದಂಗೆ ಸುಮ್ಮ ಹಾಕ್ತಿರ್ತೀನಿ. ಸರ್ದು ನೋಡಿದ ತಕ್ಷಣ ನಮ್ಮದು ಹೆಲ್ಪರ್ ಅದು ಇದು ಮಾತಾಡೋಕೆ ಪದೇ ಪದೇ ಬರೋಣ. ಈಗ ಅದು ಸರ್ದು ನೋಡ್ತಾರಲ್ಲ, ಫೋಟೋ ನೋಡಿದ ತಕ್ಷಣ ಓ ಕ್ಲಾಸ್ ನಡೀತದೆ ಮೇಡಮ್ ಅಂತ ಸುಮ್ಮ ಹೋಗ್ತಿರ್ತಾಳೆ. ಹಂಗೆ ಕಲಿಯೋದಕ್ಕೆ ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ಕಲಿಯೋಕೆ ಅಷ್ಟು ಇಂಟ್ರೆಸ್ಟ್ ಬರುತ್ತೆ. ಇದರಿಂದ ತುಂಬ ಕಲ್ತಿದ್ದೀನಿ, ಇನ್ನೂ ಭಾಳಷ್ಟು ಕಲಿಯೋದಿದೆ. So thank you BTA, thank you Anu ma'am and Satya sir. Thank you.
ನನ್ನ ಹೆಸರು ತೋಟಪ್ಪ ಶೇಖಾ ಅಂತೇಳಿ, ಮೂಲತಃ ಬಾಗಲಕೋಟೆ ಡಿಸ್ಟಿಕ್ ಗುಳೇದಗುಡ್ಡದವರು. 34 ವರ್ಷ ಆಯಿತು ಬೆಂಗಳೂರಿಗೆ ಬಂದು. ಇಲ್ಲಿ ಬಂದು ಸಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ. BTIಗೆ ಬಂದು ಜನವರಿಯಿಂದ ಟ್ರೈ ಮಾಡ್ತಾಯಿದ್ದೆ, ಮಾರ್ಚಲ್ಲಿ ಸಿಕ್ತು. ಮಾರ್ಚಲ್ಲಿ ಸಿಕ್ಕ ಮೇಲೆ ಲೈಫಲ್ಲಿ ವ್ಯವಹಾರ ಹೇಗೆ ಮಾಡಬೇಕು, ವ್ಯವಹಾರ ಮಾಡ್ತೀವಿ, ವ್ಯವಹಾರ ಹೇಗೆ ಮಾಡ್ಬೇಕು ಅನ್ನೋದು ಇಲ್ಲಿ ಕಲ್ತ್ಕೊಂಡು ನಾವು. ಇಲ್ಲಿ ಬಂದಮೇಲೆ ಫಸ್ಟ್ ನಾ ಕಲ್ತಿದ್ದಂದರೆ ವ್ಯವಹಾರ ಹೇಗೆ ಮಾಡಬೇಕು, ಯಾವ ಟ್ರೆಜರಿಯಲ್ಲಿ ಯಾವ ಡ್ರಾದಲ್ಲಿ ಏನು ದುಡ್ಡು ಇಡಬೇಕು.
ನಾಲ್ಕು ಡ್ರಾ ಇರ್ತದೆ ನಮ್ಮ ಮನೆಯಲ್ಲಿ. ಯಾವ ಡ್ರಾದಲ್ಲಿ ಎಲ್ಲಿ ದುಡ್ಡು ಇಡಬೇಕು ಅಂತಂದು ಗೊತ್ತಿದ್ದಿಲ್ಲ. ಒಂದೇ ಡ್ರಾದಲ್ಲಿ ಹಾಕ್ತಾ ಇದ್ವಿ ಎಲ್ಲ. ಆ ಡ್ರಾ ಯಾವಾಗ ನೋಡಿದ್ರು ಎಲ್ಲರಿಗೂ ಗೊತ್ತು, ಮತ್ತೆ ಇದನ್ನ ಆಗೋದು ಅಂತ ಹೇಳಿ. ಇಲ್ಲಿ BTA ಬಂದ್ಮೇಲೆ ನಾಲ್ಕು ಡ್ರಾನು ಫುಲ್ ಮಾಡಬೇಕು. ಅಂದ್ರೆ ಬಿಸ್ನೆಸ್ಸಿಗೆ ಒಂದು ಡ್ರಾ, ನನಗಾಗಿ ಒಂದು ಡ್ರಾ, ನಮ್ಮ ಫ್ಯಾಮ್ಲಿಗಾಗಿ ಒಂದು ಡ್ರಾ, ನನ್ನ ಮೊಮ್ಮಕ್ಕಳಿಗಾಗಿ ಒಂದು ಡ್ರಾ ಮಾಡಬೇಕು. ನಾಲ್ಕು ಡ್ರಾ ಮಾಡಿಟ್ಟು 6 ತಿಂಗಳಲ್ಲಿ ಮ್ಯೂಚುವಲ್ ಫಂಡ್ ಅನ್ನೋದು ಗೊತ್ತಿದ್ದಿಲ್ಲ. ಅಂದ್ರೆ ಇತ್ತು, ಅಡ್ವರ್ಟೈಸ್ಮೆಂಟ್ ಕೇಳ್ತಿದ್ದೆ, ಅಷ್ಟೊಂದು ಇದಲ್ಲ. ಹೇಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತಂದು ಗೊತ್ತಿದ್ದಿಲ್ಲ. ಸರಿ, ಒಂದು ಸರಿ ಸುಮ್ಮನೆ ಹೋಗಿ ನಿಂತಿದ್ವಿ. ಏನೋ ಒಂದು ಕೆಲಸಕ್ಕೆ ಹೋದಾಗ ನಿಂತಾಗ 1.5 ತಾಸು ಸ್ಟ್ಯಾಂಡಲ್ಲಿ ನಿಂತು ಕ್ಲಾಸ್ ತೊಗೊಂಡ್ರು. ಅವತ್ತಿಂದ ಇನ್ವೆಸ್ಟ್ಮೆಂಟ್ ಮಾಡೋಕೆ ಚಾಲೂ ಮಾಡಿದ್ವಿ. ಇವತ್ತೊಂದು 60,000 ಇನ್ವೆಸ್ಟ್ಮೆಂಟ್ ಮಾಡಿದ್ರು ಮ್ಯೂಚುವಲ್ ಫಂಡಲ್ಲಿ, ಗೊತ್ತಿದ್ದಿಲ್ಲ. ಈ ರೀತಿ ನಮ್ಮ ಲೈಫಲ್ಲಿ ಒಂದು ಸಿಸ್ಟಮೆಟಿಕ್ ಅನ್ನು ಕಲ್ತ್ಕೊಂಡ್ವಿ ನಾವು. ಇಲ್ಲಿ BTA ಬಂದಮೇಲೆ ನಾ ಕಲ್ತಿದ್ದಿದೆ. ಪವರ್ ಆಫ್ ಸೈಲೆನ್ಸಿಗೆ ಇಲ್ಲೇ ಒಂದ್ಸರಿ ಬಂದು ಹೋಗಿದ್ವಿ, ಇದೇ ಸೀಟಲ್ಲಿ ಕುಂತು ಮಾತಾಡಿ ಹೋಗಿದ್ವಿ. ಅವಾಗ ಮಾತಾಡೋದು ಏನೋ ವಿಷಯ, ಏನೋ ಮಾತಾಡೋದು, ಯಾವ ವಿಷಯ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಸುಮ್ಮನೆ ಹಂಗೆ ಹೇಳ್ಬಿಡೋದು ಯಾವುದೋ ಒಂದು ಸ್ಟೋರಿ. ಇವತ್ತು ಪರ್ಟಿಕ್ಯುಲರ್ ಆಗಿ ಬಿಸ್ನೆಸ್ ಅಂದ್ರೆ ಬಿಸ್ನೆಸ್, ರಾಜಕಾರಣಿ ಅಂದ್ರೆ ರಾಜಕಾರಣಿ ಜೋಡಿ ಹೆಂಗೆ ಮಾತಾಡಬೇಕು, ಅದು ಮಾತಾಡೋದು ಕಲ್ತವ್ರು ಅದನ್ನು ಕಲಿಸ್ಕೊಟ್ರಿ. ಹೇಗೆ ಮಾತಾಡ್ಬೇಕಂತಂದು ಸುಮ್ಮನೆ ಮಾತಾಡ್ತೀವಿ, ಎಲ್ಲೇ ಒಂದು ಕಟ್ಟಿ ಕುಂತು ಏನೋ ಮಾತಾಡ್ತಿರ್ತೀವಿ.